ಆ ಮೊದಲನೇ ಗ್ರಹವಾಗಿರುವಂತಹ ಸೂರ್ಯದೇವರ ವಿಚಾರವನ್ನು ಹೇಳುತ್ತಿದ್ದಾರಂತ ಪರಮಾತ್ಮ. ಕೆಳಯ್ಯ ರಾಜೇಂದ್ರ ಸೂರ್ಯ ದೇವರ ಮಹಿಮೆ, ಕೇಳಯ್ಯ ರಾಜೇಂದ್ರ ಸೂರ್ಯ ದೇವರ ಮಹಿಮೆ, ಭಕ್ತಿಯಿಂದಾಲಿ ಸವನ ನೀ ಭಜಿಸು ರಾಜ. ಓ ಕೆಂಪು ಬಣ್ಣದ ಪುಷ್ಪ ಗೋಧಿ ಕಾಳು ತುಪ್ಪ, ಕೆಂಪು ಬಣ್ಣದ ಪುಷ್ಪ ಗೋಧಿ ಕಾಳು ತುಪ್ಪ, ಭಕ್ತಿಯಿಂದಾಲಿ ಸವನ ನೀ ಭಜಿಸು ರಾಜ. ಓ ಈ ಪ್ರಕಾರವಾಗಿ ಆ ಸೂರ್ಯದೇವರಿಗೆ ಕೆಂಪು ಬಣ್ಣದ ಪುಷ್ಪ ತೊಗರಿ ಕಾಳು ದಾನವನ್ನು ಇರಿಸಿ ಯಾರು ಭಕ್ತಿಯಿಂದ ಆ ಗೋಧಿ ಕಾಳು ಬೆಲ್ಲವನ್ನು ಇರಿಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಆ ಸೂರ್ಯದೇವರು ಸಿರಿ ಭಾಗ್ಯವನ್ನು ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಹೇಳುತ್ತಾ ಆ ಸೂರ್ಯದೇವರಿಗೂ ಕೂಡ ತಾಯಿ ಮಗನೊಟ್ಟಿಗೆ ಸೇರಿ ತಾಯಿ ತಾಯಿ ಮಗನೊಟ್ಟಿಗೆ ಸೇರಿ ಆ ಸೂರ್ಯದೇವರಿಗೆ ಮಹಾಮಂಗಳಾರತಿ ಮಾಡೋಣ ಪರಮಾತ್ಮ. ಸೂರ್ಯದೇವರ ಪಾದಕ್ಕೆ ಗೋವಿಂದ. ಎಲ್ಲರೂ ಹೇಳಬೇಕು ಬಾಯಿ ತುಂಬವ.
ಹೇಳಿ ಒಂಚೂರು ಜೋರಾಗಿ.
ಪಾಪ ನಮ್ಮ ಹಳ್ಳಿ ಕಡೆ ಆದ್ರೆ ಬಂಗಾರ ಏನಾರು ಬಾಯಲ್ಲಿ ನೋಡಲ್ಲ, ನಮ್ಮ ಅಮ್ಮ ಇಟ್ಕೊಂಡವ್ರೆ ಅನ್ಸುತ್ತೆ. ಬಂಗಾರ ಏನಾದ್ರು ಬಾಯಲ್ಲಿ ಇಟ್ಕೊಂಡವ್ರು ಅನ್ಬೋದು. ಪಾಪ ಎಲ್ಲ ಟೌನ್ ಅಲ್ಲಿ ಇರೋರು, ಸಿಟಿ ಅವರು ಯಾರು ಅಂತ ಬಂಗಾರ ಇಟ್ಕೊಂಡ್ ಹಾಕ್ಲೆ ಈಗಿನ ಕಾಲದಲ್ಲಿ. ಆದ್ರೂ ಪಾಪ ನಮ್ಮ ಅಮ್ಮ ಇಟ್ಕೊಂಡಾರೆ ಅನ್ಸುತ್ತೆ ಒಂದ್ ಸ್ವಲ್ಪ. ಎಲ್ಲ ಭಕ್ತಿಯಿಂದ ಪರಮಾತ್ಮನ ಕೃಪೆಗೆ ಪಾತ್ರ ಆಗಬೇಕು. ಆ ಸಮಯದಲ್ಲಿ ಎರಡನೇ ಪಂಡಿತರು ಎದ್ದು ನಿಂತು ಆ ಚಂದ್ರದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಕೆಳಯ್ಯ ರಾಜೇಂದ್ರ ಚಂದ್ರ ದೇವರ ಮಹಿಮೆ, ಕೇಳಯ್ಯ ರಾಜೇಂದ್ರ ಚಂದ್ರ ದೇವರ ಮಹಿಮೆ, ಭಕ್ತಿಯಿಂದಾಲಿ ಸಬನ ನೀ ಭಜಿಸು ರಾಜ. ಓ ಬಿಳಿಯ ಬಣ್ಣದ ಪುಷ್ಪ ಅಕ್ಕಿ ಕಾಳು ತುಪ್ಪ, ಬಿಳಿಯ ಬಣ್ಣದ ಪುಷ್ಪ ಅಕ್ಕಿ ಕಾಳು ತುಪ್ಪ, ಭಕ್ತಿಯಿಂದಾಲಿ ಸಬನ ನೀ ಭಜಿಸು ರಾಜ.
ಈ ಪ್ರಕಾರವಾಗಿ ಚಂದ್ರದೇವರಿಗೆ ಬಿಳಿಯ ಬಣ್ಣದ ಪುಷ್ಪ, ಅಕ್ಕಿ ಕಾಳು ತುಪ್ಪವನ್ನು ಬೆರೆಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಆ ಚಂದ್ರದೇವರು ಇರುಳಲ್ಲಿ ತಂಪನ್ನು ಕೊಟ್ಟು ಮನಸ್ಸಿಗೆ ಇಂಪನ್ನು ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಹೇಳ್ತಾ ಆ ಚಂದ್ರದೇವರಿಗೂ ಕೂಡ ಮಹಾಮಂಗಳಾಚರಣೆ ಮಾಡ್ತಿದ್ದಾರೆ ಪರಮಾತ್ಮ. ಚಂದ್ರದೇವರ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ಮೂರನೇ ಪಂಡಿತರು ಎದ್ದು ನಿಂತು ಅಂಗಾರಕ ಆ ಮಂಗಳದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಕೇಳು ರಾಜ ಪೇಳುವೇನು ಅಂಗಾರಕನ ಮಹಿಮೆಯ. ಕೇಳು ರಾಜ ಪೇಳುವೇನು ಅಂಗಾರಕನ ಮಹಿಮೆಯ, ಭಕ್ತಿಯಿಂದ ಆಲಿಸವನ, ಭಕ್ತಿಯಿಂದ ಆಲಿಸವನ. ಕೇಳು ರಾಜ ಪೇಳುವೇನು ಅಂಗಾರಕನ ಮಹಿಮೆಯ. ಕೆಂಪು ಬಣ್ಣದ ಪುಷ್ಪ ಧರಿಸಿ, ತೊಗರಿ ಕಾಳು ಧಾನ್ಯವ ಹಿಡಿಸಿ, ಕೆಂಪು ಬಣ್ಣದ ಪುಷ್ಪ ಧರಿಸಿ, ತೊಗರಿ ಕಾಳು ಧಾನ್ಯವ ಹಿಡಿಸಿ, ಕೇಳು ರಾಜ ಪೇಳುವೇನು ಅಂಗಾರಕನ ಮಹಿಮೆಯ, ಕೇಳು ರಾಜ ಪೇಳುವೇನು ಅಂಗಾರಕನ ಮಹಿಮೆಯ. ಈ ಪ್ರಕಾರವಾಗಿ ಅಂಗಾರಕ ದೇವರಿಗೆ ಕೆಂಪು ಬಣ್ಣದ ಪುಷ್ಪ, ತೊಗರಿಕಾಳು ಧಾನ್ಯವನ್ನು ಇರಿಸಿ ಆರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಅಂಗಾರಕ ದೇವರು ಗುಣ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಹೇಳ್ತಾ ಅಂಗಾರಕ ದೇವರಿಗೂ ಕೂಡ ಮಹಾಮಂಗಳಾರತಿ ಮಾಡ್ತಿದ್ದಾರೆ ಪರಮಾತ್ಮ. ಅಂಗಾರಕನ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ನಾಲ್ಕನೇ ಪಂಡಿತರು ಎದ್ದು ನಿಂತು ಆ ಬುಧದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಬುಧನು ಎಂಬ ಗ್ರಹಗಳ ಜೊತೆ ಭಕ್ತಿಯಿಂದ ಪೂಜಿಸವರ, ಬುಧನು ಎಂಬ ಗ್ರಹಗಳ ಜೊತೆ ಭಕ್ತಿಯಿಂದ ಪೂಜಿಸವರು, ಕೇಳು ರಾಜ ಪೇಳುವೆ ಬುಧನ ಮಹಿಮೆ. ಆ ಸುವರ್ಣ ಬಣ್ಣದ ಪುಷ್ಪ ಧರಿಸಿ, ಹೆಸರು ಕಾಳು ತುಪ್ಪ ಬೆರೆಸಿ, ಹೌದು, ಸುವರ್ಣ ಬಣ್ಣದ ಪುಷ್ಪ ಧರಿಸಿ, ಹೆಸರು ಕಾಳು ತುಪ್ಪ ಕೇಳು ರಾಜ ಪೇಳುವೆ ಬುಧನ ಮಹಿಮೆ. ಆ ಈ ಪ್ರಕಾರವಾಗಿ ಬುಧ ದೇವರಿಗೆ ಸುವರ್ಣ ಬಣ್ಣದ ಪುಷ್ಪ, ಹೆಸರು ಕಾಳು, ತುಪ್ಪನ್ನು ಬೆರೆಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಆ ಬುಧ ದೇವರು ಬುದ್ಧಿ ಅನುಗ್ರಹವನ್ನು ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಹೇಳ್ತಾ ಆ ಬುಧ ದೇವರಿಗೂ ಕೂಡ ಮಹಾಮಂಗಳಾಚರಣೆ ಮಾಡ್ತಿದ್ದಾರೆ ಪರಮಾತ್ಮ. ಬುಧ ದೇವರ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ಐದನೇ ಪಂಡಿತರು ಎದ್ದು ನಿಂತು ಆ ಗುರುದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಗುರುರಾಜ ಇವನೇ ಬಲ್ಲ, ನಂಬಿದವರಿಗೆ ಮೋಸ ಇಲ್ಲ. ಗುರುರಾಜ ಇವನೇ ಬಲ್ಲ, ನಂಬಿದವರಿಗೆ ಮೋಸ ಇಲ್ಲ. ಭಕ್ತಿಯಿಂದಾಲಿ ಸವನ, ಭಕ್ತಿಯಿಂದಾಲಿ ಸವನ ನೀ ಭಜಿಸು ರಾಜ. ಓ ಹಳದಿ ಬಣ್ಣದ ಪುಷ್ಪ, ಕಡಲೆ ಕಾಳು, ತುಪ್ಪ. ಹಳದಿ ಬಣ್ಣದ ಪುಷ್ಪ, ಕಡಲೆ ಕಾಳು, ತುಪ್ಪ, ಭಕ್ತಿಯಿಂದಾಲಿ ಸವನ, ಭಕ್ತಿಯಿಂದಾಲಿ ಸವನ ನೀ ಭಜಿಸು ರಾಜ. ಓ ಈ ಪ್ರಕಾರವಾಗಿ ಗುರುದೇವರಿಗೆ ಹಳದಿ ಬಣ್ಣದ ಪುಷ್ಪ, ಕಡಲೆಕಾಳು, ತುಪ್ಪವನ್ನು ಬೆರೆಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಆ ಗುರುದೇವರು ಗುರುಬಲವನ್ನು ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಹೇಳ್ತಾ ಆ ಗುರುದೇವರಿಗೂ ಕೂಡ ಮಹಾಮಂಗಳಾಚರಣೆ ಮಾಡ್ತಿದ್ದಾರೆ ಪರಮಾತ್ಮ. ಗುರುದೇವರ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ಆರನೇ ಪಂಡಿತರು ಎದ್ದು ನಿಂತು ಆ ಶುಕ್ರದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಶುಕ್ರಾತಿ ಎಂಬ ಗ್ರಹವು ಬೇಡಿದಂತ ದಾತಾರಿಗೆ, ಶುಕ್ರಾತಿ ಎಂಬ ಗ್ರಹವು ಬೇಡಿದಂತ ದಾತಾರಿಗೆ, ನೀ ಕೇಳು ರಾಜೇಂದ್ರ, ನೀ ಕೇಳು ರಾಜೇಂದ್ರ ಭಕ್ತಿಯಿಂದಾಲಿಸಿ. ಓ ನೀಲಿ ಬಣ್ಣದ ಪುಷ್ಪ ಅವರೇ ಕಾಳು ತುಪ್ಪ, ನೀಲಿ ಬಣ್ಣದ ಪುಷ್ಪ ಅವರೇ ಕಾಳು ತುಪ್ಪ, ಭಕ್ತಿಯಿಂದಾಲಿ ಸಬನ, ಭಕ್ತಿಯಿಂದಾಲಿ ಸಬನ ನೀ ಭಜಿಸು ರಾಜ. ಓ ಈ ಪ್ರಕಾರವಾಗಿ ಶುಕ್ರದೇವರಿಗೆ ನೀಲಿ ಬಣ್ಣದ ಪುಷ್ಪ ಅವರೆಕಾಳು ತುಪ್ಪವನ್ನು ಬೆರೆಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಆ ಶುಕ್ರದೇವರು ಶುಕ್ರ ದಶೆಯನ್ನು ಕೊಟ್ಟು ಕಾಪಾಡುತ್ತಾರೆ ಎಂಬುದಾಗಿ ಹೇಳುತ್ತಾ ಆ ಶುಕ್ರದೇವರಿಗೂ ಕೂಡ ಮಹಾಮಂಗಳಾರತಿ ಮಾಡ್ತಿದ್ದಾರೆ ಅಂತ ಪರಮಾತ್ಮ. ಶುಕ್ರದೇವರ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ಏಳನೇ ಪಂಡಿತರು ಒಬ್ಬ ವಯಸ್ಸಾದ ಮುದುಕ ಎದ್ದು ನಿಂತು ಹೇಳುತ್ತಿದ್ದಾರಂತೆ, ಅಯ್ಯ ಸತ್ಕೃತ ಮಹಾರಾಜ, ನೀನು ಇಲ್ಲಿವರೆಗೂ ಕೇಳಿದಂತಹ ಗ್ರಹದ ವಿಚಾರವಲ್ಲ. ಈಗ ನಾನು ಹೇಳುತ್ತಿರುವಂತಹ ಗ್ರಹವೆಂದರೆ ಸಾಮಾನ್ಯದವನಲ್ಲ. ಇವರು ಹರಿಹರ ಬ್ರಹ್ಮಾದಿಗಳನ್ನು ಲೆಕ್ಕಿಸದೆ, ತಂದೆ ತಾಯಿ ಗುರು ದೇವರನ್ನು ಲೆಕ್ಕಿಸದೆ ಕಾಡುತ್ತಿರುವಂತಹ ಗ್ರಹವೆಂದರೆ ಶನಿಗ್ರಹ. ಈತನು ಸಾಮಾನ್ಯದವನಲ್ಲ. ಇವನನ್ನ ಆನಂದದಿಂದ ಆಲಿಸಿ ಭಕ್ತಿಯಿಂದ ಪೂಜೆ ಮಾಡಬೇಕೆಂಬುದಾಗಿ ಹೇಳ್ತಾ ಆ ಏಳನೇ ಗ್ರಹವಾಗಿರುವಂತಹ ಆ ಭಗವಂತನಾದ ಶನಿದೇವರ ವಿಚಾರವನ್ನು ಹೇಳುತ್ತಿದ್ದಾರೆ ಪರಮಾತ್ಮ. ಕೆಳಯ್ಯ ರಾಜೇಂದ್ರ ಶನಿದೇವರ ಮಾಯಿಮೆಯ, ಕೇಳಯ್ಯ ರಾಜೇಂದ್ರ ಶನಿದೇವರ ಮಾಯಿಮೆಯ, ಭಕ್ತಿಯಿಂದಾಲಿಸವನ ನೀ ಭಜಿಸು ರಾಜ. ಓ ಕಪ್ಪು ಬಣ್ಣದ ಪುಷ್ಪ ಎಳ್ಳು ಕಬ್ಬು ಬೆಲ್ಲ, ಕಪ್ಪು ಬಣ್ಣದ ಪುಷ್ಪ ಎಳ್ಳು ಕಬ್ಬು ಬೆಲ್ಲ, ತ್ರಿಗಳಿಯ ನೈವೇದ್ಯ ಮಾಡಿ ನೀ ಭಜಿಸು ರಾಜ. ಓ ಈ ಪ್ರಕಾರವಾಗಿ ಭಗವಂತನಾದ ಶನಿದೇವರಿಗೆ ಕಪ್ಪು ಬಣ್ಣದ ಪುಷ್ಪ, ಎಳ್ಳು, ಕಬ್ಬು, ಬೆಲ್ಲವನ್ನು ಇರಿಸಿ, ಕಪ್ಪು ರೇಷ್ಮೆಯ ವಸ್ತ್ರವನ್ನು ಧರಿಸಿ ಆತನಿಗೆ ಚಿಗಳಿ ಉಂಡೆಯನ್ನು ನೈವೇದ್ಯ ಮಾಡುತ್ತಾ ಅವರಿಗೆ ಯಾರು ಎಳ್ಳಿನ ಹಾರತಿಯನ್ನ ಹಗಲು ಇರುಳು ಎನ್ನದೆ ಭಜಿಸುತ್ತಾರೋ ಪೂಜಿಸುತ್ತಾರೋ ಅಂತವರನ್ನ ಅಂತವರ ಕುಟುಂಬಕ್ಕೆ ಸುಖ ಶಾಂತಿ ನೆಮ್ಮದಿಯನ್ನ ಕೊಟ್ಟು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸಕಲೇಶ್ವರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅಂತ ವ್ಯಕ್ತಿಯನ್ನ ಎತ್ತರ ಸ್ಥಾನಕ್ಕೆ ತಂದು ಬಿಡುತ್ತಾರೆ ಎಂಬುದಾಗಿ ಹೇಳುತ್ತಾ ಆ ಭಗವಂತನಾದ ಶನಿದೇವರಿಗೂ ಕೂಡ ಎಳ್ಳಿನ ಆರತಿಯನ್ನು ಮಾಡುತ್ತಿದ್ದಾರೆ ಪರಮಾತ್ಮ. ಶನಿದೇವರ ಪಾದಕ್ಕೆ ಗೋವಿಂದ. ಆ ಸಮಯದಲ್ಲಿ ಎಂಟು ಮತ್ತು ಒಂಬತ್ತನೇ ಪಂಡಿತರು ಎದ್ದು ನಿಂತು, ಅಯ್ಯ ಸುಕೃತ ಮಹಾರಾಜ, ರಾವು ಮತ್ತು ಕೇತುವಿನ ವಿಚಾರವನ್ನು ಹೇಳುತ್ತೇವೆ.
ಇದು ಲಾಸ್ಟ್ನೇದು. ಅದು
ಅವರು ಸಹ ಸಾಮಾನ್ಯದವರಲ್ಲ. ಅವರನ್ನ ಆನಂದದಿಂದ ಆಲಿಸಿ ಭಕ್ತಿಯಿಂದ ಪೂಜೆ ಮಾಡಬೇಕೆಂಬುದಾಗಿ ಹೇಳುತ್ತಾ ರಾವು ಮತ್ತು ಕೇತುವಿನ ವಿಚಾರವನ್ನು ಹೇಳುತ್ತಿದ್ದಾರಂತೆ. ಆ ರಾವು ಕೇತುಗಳಿಗೆ ಉರುಳಿ ಕಾಳು ಉದ್ದಿನ ಕಾಲಿನೊಂದಿಗೆ ಹರಕು ಜಲತಾರಿ ವಸ್ತ್ರವನ್ನು ಆತನಿಗೆ ಸಮರ್ಪಣೆ ಮಾಡಿ ಬೂದಿ ಬಣ್ಣದ ಪುಷ್ಪವನ್ನು ಧರಿಸಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅಂತವರಿಗೆ ಮನುಷ್ಯನಲ್ಲಿರುವಂತಹ ರಾವುತನವನ್ನು ಹೋಗಲಾಡಿಸಿ ಗುಣ ಸಂಪತ್ತನ್ನ ಕೊಟ್ಟು ಕಾಪಾಡ್ತಾರೆ. ಇವರು ಸಹ ಸಾಮಾನ್ಯದವರಲ್ಲ. ಇವರು ಸಹ ಗಂಧ ಅಕ್ಷತೆಯನ್ನ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿ ಎಂಬುದಾಗಿ ಹೇಳುತ್ತಿರುವಾಗ ಆ ಸುಕೃತ ಮಹಾರಾಜರು ಆ ಎಂಟು ಮತ್ತು ಒಂಬತ್ತನೇ ಗ್ರಹವಾಗಿರುವಂತಹ ರಾವು ಮತ್ತು ಕೇತುಗಳಿಗೂ ಸಹ ಮಹಾಮಂಗಳಾರತಿ ಮಾಡ್ತಿದ್ದಾರಂತ ಪರಮಾತ್ಮ.
ಚೂರು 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 ಹಂಗೆ ಹಿಡಿದು ಬೆಳಿಗ್ಗೆ ಸಾಕು. ಹಾ, ಹಂಗೆ ಬೆಳಗಪ್ಪ, ಹಂಗೆ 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 ಬೆಳಗ್ಗೆ ಎಲ್ಲ ಹಾಂ. ನವಗ್ರಹಗಳ ಪೂಜೆ ಅರ್ಜೆಂಟ್ ಮಾಡಂಗಿಲ್ಲಪ್ಪ. ಹ್ಮ್ ಇಲ್ಲೊಂದು ಅಲ್ಲೊಂದು ಹಚ್ಚು. ಹಾಂ, ನೀಟಾಗಿ ಹೇಳ್ಕೊಂಡು ನೀಟಾಗಿ ನಿಧಾನ ಆಯ್ತು ಅವ್ರು ಹೇಳ್ತಾರೆ. ಅಲ್ಲೊಂದು ಅಲ್ಲೊಂದು ಹಚ್ಚು.
ರಾವು ಕೇತುವಿನ ಪಾದಕ್ಕೆ ಗೋವಿಂದ,
ಬಾಳೆಹಣ್ಣು
ಶನಿದೇವರ ಪಾದಕ್ಕೆ ಗೋವಿಂದ, ಒಂಬತ್ತು ನವಗ್ರಹಗಳ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ತಿರುಪತಿ ಗಿರಿವಾಸನ ಪಾದಕ್ಕೆ ಗೋವಿಂದ, ಶಬರಿಗಿರಿ ಅಯ್ಯಪ್ಪನ ಪಾದಕ್ಕೆ ಗೋವಿಂದ, ಮನೆ ದೇವರ ಪಾದಕ್ಕೆ ಗೋವಿಂದ, ಕುಲದೇವರ ಪಾದಾರ ಗೋವಿಂದ, ಜಯ ನಮ ಪಾರ್ವತಪತಿಯೇ ಹರ ಮಹಾದೇವ.
ಶುಭೋ. ಇಲ್ಲಿಗೆ ಒಂಬತ್ತು ನವಗ್ರಹಗಳ ಪೂಜೆ ಸಹ ಮುಗಿದಂತಾಯಿತು. ಆ ಸಮಯದಲ್ಲಿ ಸತ್ಕೃತ ಮಹಾರಾಜರು ಕೇಳುತ್ತಿದ್ದಾರಂತೆ, ಪಂಡಿತರೇ, ಎಲ್ಲ ಗ್ರಹಗಳ ವಿಚಾರವು ನನಗೆ ತಿಳಿದಂತಾಯಿತು. ಆದರೆ ಆ ಏಳನೇ ಗ್ರಹವಾಗಿರುವಂತಹ ಭಗವಂತನಾದ ಶನಿದೇವರು ಸಾಮಾನ್ಯದವನಲ್ಲ ಎಂಬುದಾಗಿ ಹೇಳಿದರಲ್ಲ, ಅವನ ವಿಚಾರ ಅವನ ಮಹಿಮೆ ನನಗೆ ತಿಳಿಯಲಿಲ್ಲವಲ್ಲ, ಮತ್ತೊಮ್ಮೆ ಅವನ ವಿಚಾರವನ್ನ ತಿಳಿಸುವಂತವರ ಹಾಗೆ ಎಂಬುದಾಗಿ ಕೇಳುತ್ತಿದ್ದಾರೆ. ಆ ಸಮಯದಲ್ಲಿ ಆ ಏಳನೇ ಪಂಡಿತರಾದಂತಹ ಆ ಮುದುಕ ಎದ್ದು ನಿಂತು ಹೇಳುತ್ತಿದ್ದಾರೆ, ಅಯ್ಯ ಸತ್ಕೃತ ಮಹಾರಾಜ, ಎಲ್ಲ ಗ್ರಹಗಳ ವಿಚಾರ ತಿಳಿದಂತಾಗಿ ಆ ಭಗವಂತನಾಗಿರುವಂತಹ ಶನಿದೇವರ ವಿಚಾರ ನಿನಗೆ ತಿಳಿಯಲಿಲ್ಲವಾ?
ನವಗ್ರಹಗಳ ಪೂಜೆ ವಿಧಾನ ನವಗ್ರಹಗಳು ಮಾಡಂಗಿಲ್ಲ.
ಮತ್ತೊಮ್ಮೆ ಅವನ ವಿಚಾರವನ್ನ ಹೇಳುತ್ತೇನೆ, ಆನಂದದಿಂದ ಆಲಿಸಿ ಭಕ್ತಿಯಿಂದ ಪೂಜೆ ಮಾಡುವ ಎಂಬುದಾಗಿ ಹೇಳುತ್ತಾ ಆ ಭಗವಂತನಾಗಿರುವಂತಹ ಶನಿದೇವರ ವಿಚಾರವನ್ನ ಮತ್ತೊಮ್ಮೆ ಹೇಳುತ್ತಿದ್ದಾರೆ ಪರಮಾತ್ಮ. ಕೇಳು ರಾಜ ಪೇಳುವೇನ ಶನಿಯ ಮಹಿಮೆಯ, ಓ ಕೇಳು ರಾಜ ಪೇಳುವೇನ ಶನಿಯ ಮಹಿಮೆಯ, ಆ ಜನಕರಾಯಿಗೆ ಕುಷ್ಠವ ಕೊಟ್ಟಂತ ಜನಕರಾಯನ ಕ್ಷಣಕಾಲ ಕಾಡಿದ ಸೂರ್ಯ ದೇವನ, ಓ ಕೇಳು ರಾಜ ಪೇಳುವೇನ ಶನಿಯ ಮಹಿಮೆಯ, ಓ
ಅವ್ರು ಹೇಳೋವರೆಗೂ ಮಾಡ್ತಾನೆ ಅವ್ರು ಹೇಳೋವರೆಗೂ ಏಕಾಕ್ಷಿ ಏಕಾಕ್ಷಿ ಮಾಡ್ತಾನೇ ಇರ್ಬೇಕು.
ಅರುಣ ಎಂಬ ಸಾರಥಿಯ, ಅರುಣ ಎಂಬ ಸಾರಥಿಯ ಎಳವನಾಗಿಸಿದ, ಓ ಕೇಳು ರಾಜ ಪೇಳುವೇನ ಶನಿಯ ಮಹಿಮೆಯ, ಆ ರಾಜ. ಅಯ್ಯ ಸತ್ಕೃತ ಮಹಾರಾಜ, ಆ ದಯಮಯನಾಗಿರುವಂತಹ ಭಗವಂತನಾದ ಶನಿದೇವರು ಸಾಮಾನ್ಯದವನಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಹುಟ್ಟಿದ ದಿನವೇ ಜನ್ಮ ಕೊಟ್ಟ ತಂದೆಗೆ ಆ ಸೂರ್ಯದೇವರಿಗೆ ಕುಷ್ಠರೋಗವನ್ನು ಬರಿಸಿದವರು. ಅಲ್ಲದೆ ರಥಕ್ಕೆ ಕಟ್ಟಿದ ಆ ಸೂರ್ಯದೇವರ ರಥಕ್ಕೆ ಕಟ್ಟಿದ ಏಳು ಹಸುಗಳು ಹಾಗೆ ಏಳು ಕುದುರೆಗಳ ಕಣ್ಣುಗಳನ್ನು ಸಹ ಎಳವನಾಗಿಸಿದವರು. ಅಷ್ಟು ಮಾತ್ರವಲ್ಲ, ಆ ರಥವನ್ನು ಓಡಿಸುತ್ತಿರುವಂತಹ ಅರುಣ ಎಂಬ ಸಾರಥಿಯ ಕೈಕಾಲುಗಳನ್ನು ಸಹ ಎಳವನಾಗಿಸಿದವರು. ಇವರು ಸಾಮಾನ್ಯದವರಲ್ಲ. ಆನಂದದಿಂದ ಆಲಿಸಿ ಭಕ್ತಿಯಿಂದ ಪೂಜೆ ಮಾಡಿ ಎಂಬುದಾಗಿ ಹೇಳುತ್ತಿರುವಾಗ ಸತ್ಕೃತ ಮಹಾರಾಜರು ಹೇಳುತ್ತಿದ್ದಾರಂತೆ, ಪಂಡಿತರೇ, ಶನಿ ಎಂಬ ವಿಚಾರ ಬಂದ ತಕ್ಷಣ ನನ್ನ ಮನಸ್ಸಿನಲ್ಲಿ ಅಲ್ಪ ಕಳವಳ ಉಂಟಾಗಿರುವುದು.
ಕೊಡಪ್ಪ, ಅಲ್ಲಿ ಯಾರಿಗಾರ ಕೊಟ್ಬಿಡು ಬಿಡಕ್ ಹೋಗ್ತೀಯಾ?
ಆ ಶನಿ ಎಂಬ ವಿಚಾರಕ್ಕೆ ನನ್ನ ಮನಸ್ಸಿನಲ್ಲಿ ಅಲ್ಪ ಕಳವಳ ಉಂಟಾಗಿರುವುದು. ತಂದೆ ತಾಯಿ ಗುರು ದೇವರೆಂದು ಲೆಕ್ಕಿಸದೆ ಕಾಡುತ್ತಿರುವವನು ಯಾವ ಹಿರಿಯವನು ಪಂಡಿತರೇ? ಅವನ ಮೇಲೆ ನನಗೆ ಅಷ್ಟು ಅಭಿಮಾನವಿಲ್ಲ. ಸಾಕು ನಿಲ್ಲಿಸಿ ನಿಮ್ಮ ಕಲಾಪ ಎಂಬುದಾಗಿ ಹೇಳುತ್ತಿದ್ದಾರೆ. ಆ ಸಮಯದಲ್ಲಿ ಪಂಡಿತರು ಹೇಳುತ್ತಿದ್ದಾರಂತೆ, ಅಯ್ಯ ಅಯ್ಯ ಸತ್ಕೃತ ಮಹಾರಾಜ, ಭಗವಂತನಾದ ಶನಿದೇವರು ಸಾಮಾನ್ಯದವರಲ್ಲ, ಜನ್ಮ ಕೊಟ್ಟ ತಂದೆಯನ್ನು ಬಿಟ್ಟವರಲ್ಲ. ಇನ್ನೀ ಭೂಮಂಡಲ ಯಾವ ದೊಡ್ಡ ವಿಚಾರ ಅವರಿಗೆ, ಅವರನ್ನ ನಿಂದಿಸಬೇಡ, ಆನಂದದಿಂದ ಹಾರಿಸಿ ಭಕ್ತಿಯಿಂದ ಪೂಜೆ ಮಾಡಿ ಎಂಬುದಾಗಿ ಹೇಳುತ್ತಿರುವಾಗ ಸತ್ಕೃತ ಮಹಾರಾಜರು ಹೇಳುತ್ತಿದ್ದಾರಂತೆ, ಪಂಡಿತರೇ, ಆಗಾದಾಗದೋ ಆಗಾದಾಗದೋ ಶನಿ ಪೂಜೆಯ ಮಾಡಲು ನಮ್ಮಿಂದ ಆಗಾದಾಗದೋ. ಪಂಡಿತರೇ, ಆಗಾದಾಗದೋ ಆಗಾದಾಗದೋ ಶನಿ ಪೂಜೆಯ ಮಾಡಲು ನಮ್ಮಿಂದ ಆಗಾದಾಗದೋ. ಪಂಡಿತರೇ, ಜನ್ಮ ಕೊಟ್ಟ ತನೆಯ ಕಾಡಿದಂತ ಶನಿಯ. ಪಂಡಿತರೇ, ಜನ್ಮ ಕೊಟ್ಟ ತನೆಯ ಕಾಡಿದಂತ ಶನಿಯ ಮೊದಲಾರ ಬಿಡದೆ ಕಾಡಿದಂತ ಶನಿಯ. ಆಗಾದಾಗದೋ ಆಗಾದಾಗದೋ ಶನಿ ಪೂಜೆಯ ಮಾಡಲು ನಮ್ಮಿಂದ ಆಗಾದಾಗದೋ. ಆ ಛೇ ಪಂಡಿತರೇ, ಸಾಕು ನಿಲ್ಲಿಸಿ ನಿಮ್ಮ ಕಲಾಪ. ಈ ನನ್ನ ರಾಜ್ಯದಲ್ಲಿ ತಂದೆ ತಾಯಿ ಗುರು ದೇವರೇ ದೊಡ್ಡ ದೇವರೆಂದು ಪಾದ ಪೂಜೆ ಮಾಡುತ್ತಿರುವಂತಹ ಈ ನನ್ನ ರಾಜ್ಯದಲ್ಲಿ ತಂದೆ ತಾಯಿ ಗುರು ದೇವರೆಂದು ಲೆಕ್ಕಿಸದೆ ಕಾಡುತ್ತಿರುವವನು ಯಾವ ಹಿರಿಯವನು ಪಂಡಿತರೇ? ಆತನ ಮೇಲೆ ನನಗೆ ಅಷ್ಟು ಅಭಿಮಾನವಿಲ್ಲ. ಆ ಕಪಟ ಶನಿ ವಿಚಾರವನ್ನ ಈ ನನ್ನ ರಾಜ್ಯದಲ್ಲಿ ಹೊಗಳಬೇಡಿ, ಆ ಕಪಟ ಶನಿ ವಿಚಾರವನ್ನ ನನ್ನ ಈ ರಾಜ್ಯದಲ್ಲಿ ಹೊಗಳಬೇಡಿ ಎಂಬುದ ಹೇಳುತ್ತಿರುವಾಗ ಪಂಡಿತರು ಹೇಳುತ್ತಿದ್ದಾರಂತೆ, ಅಯ್ಯ ಸತ್ಕೃತ ಮಹಾರಾಜ, ಇಷ್ಟವಿದ್ದರೆ ಭಗವಂತನ ಮಹಿಮೆಯನ್ನು ಕೇಳು. ಅಯ್ಯ ಸತ್ಕೃತ ಮಹಾರಾಜ, ಇಷ್ಟವಿದ್ದರೆ ಭಗವಂತನ ಮಹಿಮೆಯನ್ನು ಕೇಳು, ಇಲ್ಲದಿದ್ದರೆ ಸುಮ್ಮನಿರು. ದಯಮಯನಾಗಿರುವಂತಹ ಆ ಸೂರ್ಯಕುಲ ಸಮ್ಮುಖನಾಗಿ ಹುಟ್ಟಿರುವಂತಹ ಆ ಛಾಯಾಗರ್ಭದಲ್ಲಿ ಜನಿಸಿರುವಂತಹ ಭಗವಂತನಾದ ಶನಿದೇವರನ್ನ ಜರುವುದು ತರಬಲ್ಲ ಎಂಬುದಾಗಿ ಆ ಸತ್ಕೃತ ಮಹಾರಾಜನಿಗೆ ಯಾವ ರೀತಿಯಾಗಿ ತಿಳುವಳಿಕೆಯನ್ನು ಹೇಳುತ್ತಿದ್ದಾನೆಂದರೆ ಪರಮಾತ್ಮ, ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ.
ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ. ಹೌದು, ಸೂರ್ಯ ತನಯನ ಕಾಯ ಕುಮಾರನ, ಸೂರ್ಯ ತನಯನ ಕಾಯ ಕುಮಾರ, ಜರಿಬೇಡ ಜರಿಬೇಡ ತರವಲ್ಲ ನಿನಗೆ, ಜರಿಬೇಡ ಜರಿಬೇಡ ತರವಲ್ಲ ನಿನಗೆ, ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ. ಸೂರ್ಯ ತನಯನ ಛಾಯ ಕುಮಾರನ, ಸೂರ್ಯ ತನಯನ ಛಾಯ ಕುಮಾರ, ಜರಿಬೇಡ ಜರಿಬೇಡ ತರವಲ್ಲ ನಿನಗೆ. ಅಮ್ಮ ಎದ್ದೇಳಿ ಸೈಡಿಗೆ. ಜರಿಬೇಡ ಜರಿಬೇಡ ತರವಲ್ಲ ನಿನಗೆ, ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ. ಆ ಕರೆದರೆ ಬರುವರು ಕರುಣೆಯ ಸುರಿವರು ಪರಮಾತ್ಮ ಶನೇಶ್ವರ. ಕರೆದರೆ ಬರುವರು ಕರುಣೆಯ ಸುರಿವರು, ಬೇಡಿ ಬಂದ ಭಕ್ತರಿಗೆ ಅಭಯವ ನೀಡುವರು, ಬೇಡಿ ಬಂದ ಭಕ್ತರಿಗೆ ಅಭಯವ ನೀಡುವರು, ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ. ಬಡವನ ಕೂಗಿಗೆ ನಲಿಯುತ್ತ ಬಾರೋ ಪರಮಾತ್ಮ, ಬಡವನ ಕೂಗಿಗೆ ನಲಿಯುತ್ತ ಬಾರೋ, ಬೇಡಿ ಬಂದ ಭಕ್ತರಿಗೆ ಅಭಯವ ತೋರೋ, ಬೇಡಿ ಬಂದ ಭಕ್ತರಿಗೆ ಅಭಯವ ತೋರು, ಜರಿಯ ಬೇಡ ಶನಿಯ ರಾಜ, ರಾಜನು ಕೇಳೈ ಜರಿಯ ಬೇಡ ಶನಿಯ ರಾಜ. ಪರಮಾತ್ಮ ಪರಮಾತ್ಮ. ಅಯ್ಯ ಸತ್ಕೃತ ಮಹಾರಾಜ, ಇಷ್ಟವಿದ್ದರೆ ಭಗವಂತನ ಮಹಿಮೆಯನ್ನು ಕೇಳು, ಇಲ್ಲದಿದ್ದರೆ ಸುಮ್ಮನಿರು. ದಯಮಯನಾಗಿರುವಂತಹ ಭಗವಂತನಾದ ಶನಿದೇವರನ್ನ ಜರುವುದು ತರವಲೆಂಬುದಾಗಿ ಹೇಳುತ್ತಿರುವಾಗ ಆ ಸತ್ಕೃತ ಮಹಾರಾಜ ಹೇಳುತ್ತಿದ್ದ ಹಾಗೆ, ಪಂಡಿತರೇ ಸಾಕು ನಿಲ್ಲಿಸಿ ನಿಮ್ಮ ಕಲಾಪ. ಈ ನನ್ನ ರಾಜ್ಯದಲ್ಲಿ ತಿಂದುಂಡಾಡಿ ಆ ಕಪಟ ಶನಿ ವಿಚಾರವನ್ನು ನನ್ನ ರಾಜ್ಯದಲ್ಲಿ ತುಂಬಿದ ಸಭೆಯಲ್ಲಿ ಹೋಗಲಬೇಡಿ, ಹೊರಟು ಹೋಗಿ ಎಂಬುದಾಗಿ ಆ ಶಿರವನ್ನು ಹಿಡಿದು ಹೊರಗೆ ತಳ್ಳುತ್ತಿದ್ದಾರಂತೆ. ಶಿರವನ್ನು ಹಿಡಿದು ಹೊರಗೆ ತಳ್ಳಿದ ತಕ್ಷಣ ಆ ಸತ್ಕೃತ ಮಹಾರಾಜರು ತಳ್ಳಿದ ತಕ್ಷಣ ಹ್ಮ್ ತಡಿ ತಡಿ ಎದ್ದೇಳಿ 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 ವಿಭೂತಿ ಹಾಕಿ ಮಕ್ಕಳಿಗೆ.
ಹೊರಗೆ ತಳ್ಳಿದ ತಕ್ಷಣ ಆ ಪಂಡಿತರು ಅಪಮಾನವನ್ನು ಸಹಿಸಲಾರದೆ ದುಃಖವನ್ನು ಮಾಡುತ್ತಾ ಆ ಭಗವಂತನಾಗಿರುವಂತಹ ಶನಿದೇವರನ್ನ ಯಾವ ರೀತಿಯಾಗಿ ಹಂಗಲಾಚಿ ಕೈ ಮುಗಿದು ಕರುಣೆಯಿಂದ ಕರೆಯುತ್ತಿದ್ದಾನೆಂದರೆ, ಪರಮಾತ್ಮ ಶನೇಶ್ವರ, ಅಯ್ಯ, ತುಂಬಿದ ಸಭೆಯಲ್ಲಿ ನಿಮ್ಮ ಚರಿತ್ರೆಯನ್ನು ವರ್ಣಿಸುತ್ತಿರುವಾಗ ಮಾಡುತ್ತಿರುವ ಅಪಮಾನವನ್ನು ಸಹಿಸಲಾರೆ, ಇನ್ನಾದ್ರೂ ನಿನಗೆ ಕರುಣೆ ಬಾರಲ್ಲವೇ ಎಂಬುದಾಗಿ ಆ ಭಗವಂತನಾದ ಶನಿದೇವರನ್ನ ಯಾವ ರೀತಿಯಾಗಿ ಕರವನ್ನು ಜೋಡಿಸಿ ಬೇಡುತ್ತಿದ್ದಾನೆಂದರೆ, ಪರಮಾತ್ಮ ಪರಮಾತ್ಮ
ಬಾತಂದ ಶನಿ ದೇವಾ,
ಪರಮಾತ್ಮ
ಕಾಪಾಡು ನಿನ್ನ ಕಂದನ,
ಪರಮಾತ್ಮ
ಮನ್ನಿಸು ನಿನ್ನ ಬಲನ.
ಪರಮಾತ್ಮ ಶನೇಶ್ವರ, ಅಯ್ಯೋ ಪಾದರಕ್ಷೆ.
ಬಾ ತಂದೆ, ಬಾ ತಂದೆ.